ಈ ಮೂಲಕವಾಗಿ ನಾನು ಕರ್ನಾಟಕ ಘನ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡಿದೇನಪ್ಪ ಅಂದರೆ, ಈಗಾಗಲೇ ನಿನ್ನೆ ಮತ್ತು ಇವತ್ತು ನಮ್ಮ ಮೀಸಲಾತಿ ಹೋರಾಟ ಸಮಿತಿಯಲ್ಲಿರ್ತಕ್ಕಂಥ ಪದಾಧಿಕಾರಿಗಳಿಗೆ, ಅದು ಪಂಚಸೇನಾ ಪದಾಧಿಕಾರಿಗಳಾಗಿರ್ಬೋದು, ಮೇನ್ ಘಟಕದ ಪದಾಧಿಕಾರಿಗಳಾಗಿರ್ಬೋದು, ಯುವ ಘಟಕದ ಪದಾಧಿಕಾರಿಗಳಾಗಿರ್ಬೋದು, ಎಲ್ಲ ಕಡೆಯಿಂದ ಪೊಲೀಸ್ ಇಲಾಖೆಯಿಂದ ಫೋನ್ ಬರ್ತದೆ. ಪೊಲೀಸಿಂದ ಎಷ್ಟು ಜನ ಹೋಗ್ತೀರಿ, ಏನು ಮಾಡ್ತೀರಿ ಅಂತೇಳಿ ಎಲ್ಲೇ ಒಂದು ಕಡೆ ನಮ್ಮ ಹೋರಾಟವನ್ನು ಹತ್ತಿಕ್ಕುವಂಥ ನಮ್ಮ ಯುವಕರ ನೈತಿಕ ಶಕ್ತಿಯನ್ನು ಕುಗ್ಗಿಸುವಂಥ ಕೆಲಸವನ್ನು ಸರ್ಕಾರ ಮಾಡ್ತಿದೆ ಅಂತೇಳಿ ಕೇಳಿ ಭಾಳ ಬೇಸರ ಆಯಿತು. ಹಿಂದೆ ಜಗದೀಶ್ ಶೆಟ್ಟರ್ ಸರ್ಕಾರ ಇದ್ದಾಗ ನಾವು ವಿಧಾನಸೌಧ ಮುತ್ತಿಗೆ ಹಾಕಿದ್ವಿ. ಯಡಿಯೂರಪ್ಪನ ಸರ್ಕಾರ ಇದ್ದಾಗೂ ಸಹ ಸುವರ್ಣ ವಿಧಾನಸೌಧ ಮುಂದೆ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹ ಮಾಡಿ, ಅದು ಕರೋನಾ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಪ್ರಾಣದ ಹಂಗನ್ನು ತೊರೆದು ಯಡಿಯೂರಪ್ಪನ ಸರ್ಕಾರದಲ್ಲಿ ಸುವರ್ಣ ವಿಧಾನಸೌಧದಲ್ಲೇ ನಾವು ಉಪವಾಸ ಸತ್ಯಾಗ್ರಹ ಮಾಡಿ ಎಲ್ಲಿ ಒಂದು ಕೇಸ್ ಹಾಕಲಿಲ್ಲ. ಸ್ವತಃ ಬಸವರಾಜ ಬೊಮ್ಮಾಯಿ ಮನೆ ಮುಂದೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಅವ್ರ ಮನೆ ಮುತ್ತಿಗೆ ಹಾಕಿದ್ವಿ. ಎಲ್ಲಿ ನಮ್ಮ ಮೇಲೆ ಕೇಸ್ ಹಾಕಿಲ್ಲ. ನಮ್ಮ ಹೋರಾಟ ಅಹಿಂಸಾತ್ಮಕವಾದಂಥ ಹೋರಾಟ. ಆದರೆ ನೀವು ಈಗಲೇ ಪಂಚಮಸಾಲಿಗಳ ಹೋರಾಟವನ್ನು ಈಗಲೇ ಎರಡು ವರ್ಷಗಳ ಕಾಲ ನಿರ್ಲಕ್ಷ್ಯ ಮಾಡಿ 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 ಕುಗ್ಗಿಸುವಂಥ ಪ್ರಯತ್ನ ಮಾಡಕತ್ತೀರಿ. ಈಗ ಮತ್ತೆ ಹೋರಾಟವನ್ನು ಮಾಡುವಂಥ ಯುವಕರನ್ನು, ಹೋರಾಟ ಮಾಡುವಂಥ ಪಂಚಸೇನೆ ಕಾರ್ಯಕರ್ತರನ್ನು, ಹೋರಾಟ ಮಾಡುವಂಥ ಯುವ ಘಟಕದವರನ್ನು, ಹೋರಾಟ ಮಾಡುವಂಥ ಮಹಿಳೆಯರನ್ನು ಕುಗ್ಗಿಸುವಂಥ ಪ್ರಯತ್ನ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿಕ್ಕೆ ಇಚ್ಛೆಪಡ್ತೀನಿ. ನಾನು ಈ ಮೂಲಕವಾಗಿ ಸರ್ಕಾರಕ್ಕೆ ನೇರವಾಗಿ ಹೇಳಿಕ್ಕೆ ಇಚ್ಛೆಪಡ್ತೀನಿ. ಒಂದು ವೇಳೆ ಹತ್ತನೇ ತಾರೀಕು ಒಳಗಾಗಿನೇ ನಮ್ಮ ಪಂಚಮಸಾಲಿ ಸಮಾಜದ ಯಾವುದೇ ಒಬ್ಬ ಕಾರ್ಯಕರ್ತರು, ಯಾವುದೇ ಒಬ್ಬ ಪದಾಧಿಕಾರಿಗಳು ನೀವು ಏನಾದರೂ ಮುಟ್ಟುವಂಥ ಪ್ರಯತ್ನ ಮಾಡಿ, ಅವ್ರ ಮೇಲೆ ದಬ್ಬಾಳಿಕೆ ಮಾಡುವಂಥ ಪ್ರಯತ್ನ ಮಾಡಿ, ಅವ್ರ ಮೇಲೆ ಕೇಸ್ ಹಾಕುವಂಥ ಪ್ರಯತ್ನ ಮಾಡಿದರೆ ಬಹುತೇಕ ಎರಡನೇ ನರಗುಂದ ಬಂಡಾಯ ಆಗುವಂಥದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಎನ್ನುವಂಥ ಎಚ್ಚರಿಕೆ ಮಾತನ್ನು ಹೇಳಿಕ್ಕೆ ಇಚ್ಛೆಪಡ್ತೇನೆ. ನರಗುಂದ ನವಲಗುಂದ ಬಂಡಾಯ ಈಗಲೂ ನಮ್ಮ ಕಣ್ಣೆದುರಿಗಿದೆ. ಅದು ರೈತ ಚಳವಳಿ, ಇದು ಸಹ ರೈತ ಚಳವಳಿನೇ. ಹೆಸರು ಮಾತ್ರ ಪಂಚಮಸಾಲಿ, ಪಂಚಮಸಾಲಿ ಮಕ್ಕಳಂದ್ರೆ ರೈತರ ಮಕ್ಕಳ ಹೋರಾಟನೇ ಇದು. ಈ ಲಿಂಗಾಯತ ಒಳಪಂಗಡ ನಾವೆಲ್ಲ ರೈತರೇ, ರೈತರ ಹೋರಾಟ. ಈ ರೀತಿಯಾಗಿ ನಿಮ್ಮ ಅಟ್ಟಹಾಸವನ್ನು, ಹೋರಾಟವನ್ನು ಹತ್ತಿಕ್ಕುವಂಥ ಷಡ್ಯಂತ್ರವನ್ನು ಪೊಲೀಸ್ನವ್ರು ಏನಾದರೂ ಮಾಡಿದ್ದೆ ಆದರೆ ಆಗುವಂಥ ಅನಾಹುತಗಳಿಗೆ ಕೇವಲ ಸರ್ಕಾರ ಮಾತ್ರ ಹೊಣೆಗಾರಲ್ಲ. ಯಾರು ಈ ಮೀಸಲಾತಿ ಹೋರಾಟದ ಅನ್ನ ಉಂಡು, ಈ ಮೀಸಲಾತಿ ಹೋರಾಟದ ಯಾರು ಬೆಳೆದು, ಈ ಮೀಸಲಾತಿ ಹೋರಾಟದ ಯಾರು ಎಮ್ ಎಲ್ ಎ ಆಗಿ ಎಂ ಪಿ ಆಗಿ ಬೆಳೆದಿರಲ್ಲ, ನಾಳೆ ಏನೋ ಅನಾಹುತ ಆದರೆ ನೀವು ಸಹ ಜವಾಬ್ದಾರಿ ಆಗ್ತೀರಿ ಅನ್ನುವಂಥ ಎಚ್ಚರಿಕೆ ಮಾತನ್ನು ಹೇಳಿಕೆ ಇಚ್ಛೆ ಪಡ್ತೀನಿ.